ನಮಸ್ತೆ ಸ್ನೇಹಿತರೆ, ನಮ್ಮ ಕನ್ನಡ ಚಿತ್ರರಂಗದ ಅನಭಿಷಿಕ್ತ ದೊರೆ, ಪ್ರಮುಖ ಹೀರೋ, ಮರೆಯಲಾಗದ ಶತಮಾನದ ನಟ ಅಂತ ಕರಿಬೋದು ಇವ್ರನ್ನ. ಅವರೇ ನಮ್ಮ Dr rajkumar ಸರ್ ಅಥವಾ Rajanna Dr rajkumar ಅಪ್ಪಾಜಿಯವರು. ಇವರು ಹುಟ್ಟಿದ್ದು ಏಪ್ರಿಲ್ 24, 1929, ಈಗಿನ ಒಂದು ದೊಡ್ಡ ಗಾಜನೂರು. ಅಂದರೆ ತಂದೆ Singanalluru puttaswamaiah ಒಂದು ಗರಡಿಯಲ್ಲಿ ಬೆಳೆದ ಅವರು ಚಿಕ್ಕ ವಯಸ್ಸಿನಲ್ಲೇ ತಮ್ಮ ತಂದೆಯೇ ಮಾಡುತ್ತಿದ್ದಂಥ ನಾಟಕಗಳನ್ನು ನೋಡಿ ನಾಟಕ ಅಭಿನಯವನ್ನು ಪ್ರಾಕ್ಟೀಸ್ ಮಾಡ್ತಾರೆ ಮತ್ತು ಸಿನಿಮಾ ಕ್ಷೇತ್ರಕ್ಕೆ ಅಥವಾ ರಂಗಭೂಮಿಗೆ ಅವರು ಮಾರು ಹೋಗಿ ರಂಗಭೂಮಿಯನ್ನು ಕೂಡ ತರಬೇತಿಯನ್ನು ಪಡ್ಕೊತಾರೆ. ಹೀಗೆ ಅವರು 1954 Bedara kannappa ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪರಿಪೂರ್ಣ ನಾಯಕ ನಟರಾಗಿ ಪಾದಾರ್ಪಣೆಯನ್ನು ಮಾಡ್ತಾರೆ. 1954ರಿಂದ 2000 ಇಸ್ವಿಯವರೆಗೆ ಒಟ್ಟು 53-54 ವರ್ಷಗಳ ಒಂದು ಸುದೀರ್ಘ ಚಿತ್ರ ಜೀವನದಲ್ಲಿ ಅವರು 206 ಕನ್ನಡ ಸಿನಿಮಾಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. Dr rajkumar ಸರ್ ಅವರ ಒಂದು ಚಿತ್ರಗಳು ಅಂತ ನಮಗೆ ಮೊದಲು ನೆನಪು ಬರೋದು ಅವರ ಒಂದು ಭಾಷಾ ಶುದ್ಧತೆ, ಅವರ ಧ್ವನಿ. ಅವರ ಧ್ವನಿಯಲ್ಲಿ ಕನ್ನಡ ಭಾಷೆಯನ್ನು ಕೇಳೋದೇ ಚಂದ. ಹಾಗಾಗಿ ಮತ್ತು ಅವರು ಸಾಮಾಜಿಕ ಸಂದೇಶ, ಫ್ಯಾಮಿಲಿ ಕೂತು ನೋಡುವಂಥ ಸಿನಿಮಾಗಳಿಗೆ ಅವರು ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದರು. ಮತ್ತು ಅವರು ಎಲ್ಲ ರೀತಿಯ ಪಾತ್ರವನ್ನು ಮಾಡಿದ್ದಾರೆ. ಪೌರಾಣಿಕ, ಐತಿಹಾಸಿಕ, ಸಾಂಸ್ಕೃತಿಕ, ಜೇಮ್ಸ್ ಬಾಂಡ್, ಹೀಗೆ ಎಲ್ಲ ರೀತಿಯ ಪಾತ್ರಗಳನ್ನು ಕೂಡ ಅವರು ಮಾಡಿದ್ದಾರೆ. ಹೀಗೆ ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರುವಂಥ ನಮ್ಮ Dr rajkumar ಸರ್ ಅವರಿಗೆ ಅನೇಕ ಬಿರುದುಗಳು, ಅನೇಕ ಒಂದು ಟೈಟಲ್ಸ್ ಕೂಡ ಬಂದಿದೆ. ಸಾಂಸ್ಕೃತಿಕ ರಾಯಭಾರಿ, ವರ್ಸಟೈಲ್ ಆ್ಯಕ್ಟರ್, ನಟ ಸಾರ್ವಭೌಮ, ವರನಟ, ಗಾನಗಂಧರ್ವ, ರಸಿಕರ ರಾಜ, ಕನ್ನಡ ಕಂಠೀರವ, ಹೀಗೆ ಅನೇಕ ಬಿರುದುಗಳನ್ನು ಕೊಟ್ಟಿದ್ದಾರೆ. Dr rajkumar ಸರ್ ಅವರಿಗೆ ಮೊದಲು ಇದ್ದ ಹೆಸರು Mutturaj. ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದ ನಂತರ ಅವರ ಹೆಸರು Dr rajkumar ಸರ್ ಆಗಿ ಬದಲಾಗುತ್ತೆ. ಹೀಗೆ ಒಟ್ಟು 206 ಕನ್ನಡ ಸಿನಿಮಾದಲ್ಲಿ ನಟನೆಯನ್ನು ಮಾಡ್ತಾರೆ. ಬೇರೆ ಯಾವ ಭಾಷೆಗೂ ಹೋಗದೆ ಕನ್ನಡದಲ್ಲೇ ನಟನೆಯನ್ನು ಮಾಡಿದ ಏಕೈಕ ನಟ ನಮ್ಮ Dr rajkumar ಸರ್ ಅಂತ ಹೇಳ್ಬೋದು. ಮತ್ತು 300 ಸಾಂಗ್ಸ್ಗಳನ್ನು ಕೂಡ ಅವರು ಫಿಲಮ್ಗಳಲ್ಲಿ ಹಾಡಿದ್ದಾರೆ ಮತ್ತು 400ಕ್ಕೂ ಹೆಚ್ಚು ಭಕ್ತಿಗೀತೆಗಳನ್ನು ಕೂಡ ಹಾಡಿದ್ದಾರೆ. ಮತ್ತು ನಿಮಗೆಲ್ಲ ತಿಳಿದಿರೋ ಹಾಗೆ Dr rajkumar ಸರ್ ಅವರು ಒಬ್ಬ ಉತ್ತಮ ಗಾಯಕ. ಅವರು ಮೊದಲು ಹಾಡಿದ ಸಿನಿಮಾ 1959ರಲ್ಲಿ ಮಹಿಷಾಸುರ ಮರ್ದಿನಿ ಎಂಬ ಚಿತ್ರದಲ್ಲಿ ಹಾಡುವ ಮೂಲಕ ಅವರು ಗಾಯಕರಾಗಿ ಹೊರಹೊಮ್ಮುತ್ತಾರೆ. ನಮಗೆ Dr rajkumar ಸರ್ ಅಂದರೆ ಮೊದಲು ನೆನಪಾಗೋದು ಅವರ ಒಂದು ಸಿಂಪ್ಲಿಸಿಟಿ, ಅವರ ಒಂದು ಸರಳವಾದ ಬದುಕು, ಸರಳ ಜೀವನ, ಅವರ ಒಂದು ಬಹು ಪ್ರಿಯವಾದ ಕನ್ನಡ ಮಾತುಗಳು ಕೇಳೋಕೆ ಅಂದ ಅಂತಲೇ ಹೇಳ್ಬೋದು. ಭಾಷಾ ಶುದ್ಧತೆಯಾಗಲಿ ಅಥವಾ ಧ್ವನಿಯಲ್ಲಿ ಶುದ್ಧತೆಯಾಗಲಿ ಅವರನ್ನು ಮೀರಿಸಿದ ಒಬ್ಬ ನಟ ಇಲ್ಲ ಅಂತಲೇ ಹೇಳ್ಬೋದು. ಇವರ ಒಂದು ವ್ಯಕ್ತಿತ್ವಕ್ಕೆ ವ್ಯಕ್ತಿಗೆ ಮಾರು ಹೋದವರೇ ಇಲ್ಲ ಅಂತಲೇ ಹೇಳ್ಬೋದು. ಇವರ ಚಿತ್ರರಂಗದ ಸೇವೆಯನ್ನು ಗಮನಿಸಿ ಅನೇಕ ಪ್ರಶಸ್ತಿಗಳು ಕೂಡ ಬಂದಿದೆ. 1976ರಲ್ಲಿ ಮೈಸೂರು ಯೂನಿವರ್ಸಿಟಿಯವರು ಡಾಕ್ಟರೇಟ್ ಗೌರವವನ್ನು ನೀಡಿದ್ದಾರೆ. 1983ರಲ್ಲಿ ಪದ್ಮಭೂಷಣ ಅವಾರ್ಡ್, 1985ರಲ್ಲಿ ಕೆಂಟಕಿ ಕರ್ನಲ್ ಅವಾರ್ಡ್, 1992ರಲ್ಲಿ ಕರ್ನಾಟಕ ರತ್ನ ಅವಾರ್ಡ್, 1992 ನ್ಯಾಷನಲ್ ಅವಾರ್ಡ್ ಕೂಡ ಬರುತ್ತೆ Jeevana chaitra ನಾದಮಯ ಎಂಬ ಹಾಡಿಗಾಗಿ. ಕನ್ನಡ ಚಿತ್ರರಂಗಕ್ಕೆ ನೀಡಿದ ಅಮೋಘ ಕೊಡುಗೆಯನ್ನು ಗುರುತಿಸಿ ಭಾರತ ಸರ್ಕಾರ 1995ರಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. 2002ರಲ್ಲಿ NTR award, 1973ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ, 1999ರಲ್ಲಿ ನಾಡೋಜ ಅವಾರ್ಡ್. ಇದರ ಜೊತೆಗೆ 9 ಬಾರಿ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು Dr rajkumar ಸರ್ ಅವರು ಪಡೆದಿದ್ದಾರೆ. ಮತ್ತು 8 ಬಾರಿ ಫಿಲಂಫೇರ್ ಅವಾರ್ಡನ್ನು ಕೂಡ ಅವರು ಪಡೆದಿದ್ದಾರೆ. ಮತ್ತು ರಾಷ್ಟ್ರಕವಿ ಕುವೆಂಪು ಅವರಿಂದ Dr rajkumar ಸರ್ ಅವರಿಗೆ ವಿಶ್ವಮಾನವ ಎಂಬ ಬಿರುದನ್ನು ಕೂಡ ಕೊಟ್ಟು ಸತ್ಕರಿಸಿ ಗೌರವಿಸಲಾಗಿದೆ. ಹೀಗೆ Dr rajkumar ಸರ್ ಅವರು ಶತಮಾನದ ನಟ ಅಂತಲೂ ಕೂಡ ನಾವು ಕರಿಬೋದು. ಕನ್ನಡದ ಒಂದು ಹೆಸರು, ಕನ್ನಡದ ಒಂದು ಶಕ್ತಿ, ಕನ್ನಡದ ರಾಯಭಾರಿ ಅಂತಲೂ ಕೂಡ ನಾವು ಕರಿಬೋದು. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.